ಎಲ್ಲರಿಗೂ ನಮಸ್ಕಾರ. ಮಕ್ಕಳು ಚೆನ್ನಾಗಿ ಮಾತಾಡಬೇಕು, ಬುದ್ಧಿವಂತರಾಗಬೇಕು, ಒಳ್ಳೆ ಬುದ್ಧಿಗಳಿರಬೇಕು, ಆರೋಗ್ಯವಾಗಿರಬೇಕು ಅಂತ ಅಪ್ಪ ಅಮ್ಮಂಗೆ ಆಸೆ ಇರುತ್ತೆ. ಇದನ್ನು ಮಾಡೋದಕ್ಕೆ ಏನೇನೇನೋ ಮಾಡ್ತಾರೆ. ಆದರೆ ಒಂದು ಸಿಂಪಲ್ಲಾಗಿ ಮಾಡಿದ್ರೆ, ಸಿಂಪಲ್ಲಾಗಿರೋದನ್ನು ಹೇಳ್ತೀನಿ, ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಅದು ಏನು ಅಂತಂದರೆ ಓಂಕಾರದ ಪಠಣೆ. ಓಂಕಾರನ ಮಕ್ಕಳಿಗೆ ಕೇಳಿಸೋದ್ರಿಂದ, ಮಕ್ಕಳಿಗೆ ಹೇಳ್ಸೋದ್ರಿಂದ, ಚಾಂಟಿಂಗ್ ಹೇಳ್ಸೋದ್ರಿಂದ, ಓಂಕಾರ ಚಾಂಟಿಂಗ್ ಹೇಳ್ಸೋದ್ರಿಂದ ಮಕ್ಕಳಲ್ಲಿಗೆ ತುಂಬ ಬಹಳ ಉಪಯೋಗ ಆಗುತ್ತೆ. ಮಾತು ಚೆನ್ನಾಗಿ ಸ್ಪಷ್ಟವಾಗಿ ಬರುತ್ತೆ. ಕೆಲವೊಂದು ಶಬ್ದಗಳು ಮಕ್ಕಳಿಗೆ ಬರ್ತಿರಲ್ಲ, ಅಂಥ ಸಮಯದಲ್ಲಿ ಸ್ಪೀಚ್ ಆ್ಯಂಡ್ ಹಿಯರಿಂಗ್ಗೆ ಕರ್ಕೊಂಡು ಹೋಗ್ತಾರೆ, ಡಾಕ್ಟ್ರಿಗೆ ತೋರಿಸ್ತಾರೆ. ಅದೆಲ್ಲ ಮಾಡೋದೇ ಬೇಡ. ಪ್ರತಿ ದಿವಸನೂ ಓಂಕಾರನ ಕೇಳಿಸಿದ್ರೆ, ಪ್ರತಿ ದಿವಸನೂ ಓಂಕಾರನ ಹೇಳಿಸಿದಾಗ ಆ ಮಕ್ಕಳ ಮಾತು ತುಂಬ ಚೆನ್ನಾಗಾಗತ್ತೆ. ಇದು ಯಾಕೆ ಅಂತ ನಾನು ಹೇಳ್ತೀನಿ. ಏನಕ್ಕೆ ಅಂದರೆ ಓಂಕಾರದಲ್ಲಿ ಮೂರು ಶಬ್ದಗಳಿಂದ ಸೇರಿ ಓಂಕಾರ ಆಗತ್ತೆ. ಅದು ಆಕಾರ, ಉಕಾರ, ಓಂಕಾರ. ಈ ಮೂರು ಶಬ್ದಗಳು ಹೆಂಗೆ ಇರುತ್ತೆ ಅಂತಂದರೆ, ಈ ಪ್ರೈಮರಿ ಕಲರ್ಸ್ ಅಂತ ಬರುತ್ತೆ. ಈ ಪ್ರೈಮರಿ ಕಲರ್ಸು ಸೇರಿ ಮೂರಿರುತ್ತೆ, ಅದು ಡಿಫ್ರೆಂಟ್ ಕಾಂಬಿನೇಷನ್ ಸೇರಿ ಬೇರೆ ಎಲ್ಲ ಕಲರ್ಸು ಆಗುತ್ತೆ. ಹಾಗೆಯೇ ಈ ಮೂರು ಶಬ್ದಗಳು ಅಂದರೆ ಅಕಾರ, ಉಕಾರ, ಓಂಕಾರ ಸೇರಿ ಬೇರೆ ಎಲ್ಲ ಶಬ್ದ ಕೂಡ ಆಗತ್ತೆ. ಹಾಗಾಗಿ ಮಕ್ಕಳು ಈ ಓಂಕಾರ ಓಂಕಾರನ ಹೇಳಿದಾಗ, ರೆಗ್ಯುಲರ್ ಆಗಿ ಹೇಳಿದಾಗ ಅವ್ರದ್ದು ಮಾತು ಚೆನ್ನಾಗಾಗತ್ತೆ, ಚೆನ್ನಾಗಿ ಬರುತ್ತೆ. ಆಯಿತು, ಮಾತಿನ ಕತೆ ಏನೋ ಸರಿ, ಬುದ್ಧಿವಂತಿಕೆ ಹೇಗೆ ಚೆನ್ನಾಗಾಗತ್ತೆ, ಆರೋಗ್ಯ ಹೇಗೆ ಬರುತ್ತೆ? ಓಂಕಾರದು ಇದು ಓಂ ಅನ್ನೋದು ಡಿವೈನ್ ಸೌಂಡ್. ಇದು ಸೈನ್ಸ್ ಕೂಡ ಪ್ರೂವ್ ಮಾಡಿದೆ. ಯಾರು ರೆಗ್ಯುಲರ್ ಆಗಿ ಓಂಕಾರನ ಚಾಂಟ್ ಮಾಡ್ತಾರೋ ಅವರ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ. ಮಕ್ಕಳು ಬೆಳೆಯುವಂತ ಬೆಳಿ ಬೆಳೀತಿರ್ತಾರಲ್ಲ, ಹಾಗಾಗಿ ಅವರ ಬೆಳವಣಿಗೆ ಚೆನ್ನಾಗಾಗತ್ತೆ, ಆರೋಗ್ಯವಾಗಿರ್ತಾರೆ, ಬುದ್ಧಿವಂತಿಕೆ ಕೂಡ ಚೆನ್ನಾಗಿರುತ್ತೆ, ಒಳ್ಳೆಯದಾಗಿ ಬೆಳೀತಾರೆ. ಬೇಕಾದ್ರೆ ನೀವು ರಿಸರ್ಚ್ನ ನೋಡಬಹುದು. ಓಂಕಾರದ ಮೇಲೆ ಬಹಳ ರಿಸರ್ಚ್ ಮಾಡಿದ್ದಾರೆ. ಆ ರಿಸರ್ಚ್ ಎಲ್ಲನೂ ಹೇಳುತ್ತೆ, ಸೈಂಟಿಫಿಕಲಿ ಪ್ರೂವನ್ ಥಿಂಗ್ ಇದು. ಇದನ್ನು ಈಗ ಮಕ್ಕಳಿಗೆ ಹೇಗಪ್ಪ ಮಾಡಿಸೋದು ಕಷ್ಟ ಅಲ್ಲ ಅಂತ ಅನ್ಕೊಬೋದು. ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ದಿವಸ ಒಂದು ಸಮಯದಲ್ಲಿ, ಬೆಳಗ್ಗೆ ಅಥವಾ ಸಂಜೆನೋ ಅಥವಾ ಬೇರೆ ಯಾವುದೋ ಸಮಯದಲ್ಲಿ, ಪ್ರತಿ ದಿವಸ ಒಂದೇ ಸಮಯದಲ್ಲಿ ಓಂಕಾರನ ಪ್ಲೇ ಮಾಡಿ. ಒಂದು ಹದಿನೈದು ನಿಮಿಷ ಪ್ಲೇ ಮಾಡಿ. ಅದರ ಜೊತೆಗೆ ಏನು ಮಾಡಬೇಕು ಅಂದರೆ, ಆ ಮಗುಗೆ ನೀನು ಕೂತ್ಕೊಂಡು ಓಂಕಾರ ಚಾಂಟ್ ಮಾಡಪ್ಪ ಅಂತ ಅಂದರೆ ಆ ಮಗು ಮಾಡದೇ ಇರ್ಬೋದು. ಆದರೆ ನೀವು ಕೂತ್ಕೊಂಡು ಒಂದು ಸಮಾಧಾನವಾಗಿ ಒಂದು ಒಂದು ಐದು ನಿಮಿಷದಿಂದ ಶುರು ಮಾಡಿ, ಕೂತ್ಕೊಂಡು ಓಂಕಾರನ ಚಾಂಟ್ ಮಾಡಿ.
ಆ ಚಾಂಟ್ ಮಾಡಿದಾಗ ಅಮ್ಮ ಚಾಂಟ್ ಮಾಡ್ತಾಯಿದ್ರೆ ಮಗು ಖಂಡಿತವಾಗ್ಲೂ ಬರುತ್ತೆ, ಅಪ್ಪ ಚಾಂಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಮಗು ಕೂತ್ಕೊಂಡು ಚಾಂಟ್ ಮಾಡುತ್ತೆ. ಹೀಗೆ ಮಾಡಿದಾಗ ಅವರ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಅವ್ರದ್ದು ಬೆಳವಣಿಗೆಗೆ ತುಂಬ ಉಪಯೋಗ ಆಗತ್ತೆ. ಇದು ಸಿಂಪಲ್ ಆಗಿದೆ, ಆದರೆ ಬಹಳ ಮುಖ್ಯವಾದ ಮಾಹಿತಿ. ಇದು ಎಲ್ಲ ಪೇರೆಂಟ್ಸ್ಗೂ ನೀವು ತಲುಪಿಸ್ಬೇಕು. ಯಾಕೆ ಅಂದರೆ ಒಳ್ಳೆಯ ವಿಷಯನ ನಮ್ಮ ಹತ್ರನೇ ಇಟ್ಕೊಬಾರ್ದು, ನಮಗೂ ಒಳ್ಳೇದು ಮಾಡ್ಕೋಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.